ರೈಲ್ವೆ ಮಲತಾಯಿ ಧೋರಣೆಗೆ, ನೈಋತ್ಯ ರೈಲ್ವೆ ಮಲತಾಯಿ ಧೋರಣೆಗೆ, ನೈಋತ್ಯ ರೈಲ್ವೆ ಮಲತಾಯಿ ಧೋರಣೆಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ರೈಲ್ವೆ ಮಲತಾಯಿ ಧೋರಣೆಗೆ, ನೈಋತ್ಯ ರೈಲ್ವೆ ಮಲತಾಯಿ ಧೋರಣೆಗೆ, ನೈಋತ್ಯ ರೈಲ್ವೆ ಮಲತಾಯಿ ಧೋರಣೆಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಓಕೆ ಓಕೆ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಹೋರಾಟ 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 ಹೋರಾಟ.
ನಮ್ಮ ರೈಲ್ ಭವನದಿಂದ ಕೂಡ ಫೋನ್ ಮೂಲಕ ಮಾತಾಡಿಸಿದ್ದೇನೆ ಕೂಡ. ಆಮೇಲೆ ಈ ಹಿಂದೆ ನಮ್ಮ ಮಾನ್ಯ ರೈಲ್ವೆ ಸಚಿವರು ಬೆಂಗಳೂರಿಗೆ ಒಂದು ಕಾರ್ಯಕ್ರಮಕ್ಕೆ ಬಂದಾಗ ಆ ಕೂಡ ಅವರಿಗೆ ನೇರವಾಗಿ ಕೂಡ ಈ ಒಂದು ವಿಷಯನ ಹೇಳಕ್ಕೆ ನಾನು ಪ್ರಯತ್ನ ಮಾಡಿದ್ದೇನೆ ಕೂಡ, ಅದಕ್ಕೆ ಒಪ್ಕೊಂಡಿದ್ದಾರೆ. ನಾನು ಈ ದಿನ ಬೆಳಿಗ್ಗೆ ಮಾತಾಡಿದಾಗೆ ನಮ್ಮ ಜನರಲ್ ಮ್ಯಾನೇಜರ್ ಏನಂದ್ರು, ಫೆಬ್ರವರಿ ಮಾರ್ಚ್ ಆಗ್ತದೆ ಅಂತ ಹೇಳಿದ್ರು. ನಾನು ಅದಕ್ಕೆ ಒಪ್ಲಿಲ್ಲ ಸರ್, ಜನವರಿ ಮಾರ್ಚ್ ಬಹಳ ತಡ ಆಗ್ತದೆ, ನಾವು ಅಕ್ಟೋಬರ್ ನವೆಂಬರ್ ಎರಡ್ ಸಾವಿರದ ಹದಿನೇಳರಷ್ಟೊತ್ತಿಗೆ ಈ ಒಂದು ಪ್ಯಾಸೆಂಜರ್ ಟ್ರೈನ್ ಅನ್ನು ಓಡಿಸಲೇಬೇಕು, ಇದರಿಂದ ಬಹಳ ಒತ್ತಾಯ ಇದೆ. ಅದರಿಂದ ಹೆಚ್ಚಿನದಾಗಿ ನಾನು ಈ ರೈಲ್ವೆ ಪ್ಯಾಸೆಂಜರ್ ಕಮಿಟಿ ಸದಸ್ಯನಾಗಿ ಹೊಸಪೇಟೆಯಲ್ಲಿ ಇರೋದ್ರಿಂದ ದಿನನಿತ್ಯ ನನಗೆ ಐದರಿಂದ ಹತ್ತು ಫೋನ್ ಬರ್ತದೆ. ಆಮೇಲೆ ಎವರಿ ವಾರ, ಪ್ರತಿ ವಾರ, ಆಮೇಲೆ ಪ್ರತಿ ತಿಂಗಳು ಕೂಡ ಎಲ್ಲಿ ಹೊರಗಡೆ ಹೋದ್ರು ಕೂಡ ಮಠಾಧೀಶರು ಇರ್ಬೋದು, ನಮ್ಮ ಹೊಸಪೇಟೆಯಲ್ಲಿರುವಂತಹ ಜನಗಳಿರ್ಬೋದು, ಆಮೇಲೆ ಅನೇಕ ಕ್ರಿಯಾ ಸಮಿತಿಗಳು, ಹೋರಾಟ ಸಮಿತಿಗಳಿರ್ಬೋದು, ಇವ್ರು ನನ್ನ ಮೇಲೆ ಬಹಳ ಒತ್ತಡ ಇದೆ. ಅದರಿಂದ ಹೆಚ್ಚಿನದಾಗಿ ಈ ಎಲ್ಲಾ ಭಾಗದ ಪ್ರಯಾಣಿಕರಿಗೆ ಅನುಕೂಲ ಆಗ್ತದೆ. ಅದಕ್ಕೋಸ್ಕರ ಆದಷ್ಟು ಬೇಗನೆ ಅಂದ್ರೆ ಅಕ್ಟೋಬರ್ ನವೆಂಬರ್ ಅಷ್ಟೊತ್ತಿಗೆ ನಮ್ಮ ಹೊಸಪೇಟೆಯಿಂದ ಹರಿಹರವರೆಗೆ ವಯಾ ಕೊಟ್ಟೂರು ಕನೆಕ್ಷನ್ ಮಾಡಬೇಕು. ಅಂದ್ರೆ ಹೊಸಪೇಟೆಯಿಂದ ಕೊಟ್ಟೂರುವರೆಗೆ ನಾವು ಪ್ಯಾಸೆಂಜರ್ ಟ್ರೈನ್ ಓಡಿಸಿದೆ ಮುಂದಕ್ಕೆ ನಾವು ಎಕ್ಸ್ಪ್ರೆಸ್ ಟ್ರೈನ್ಸ್ ಇರ್ಬೋದು, ಭಾರತ್ ಟ್ರೈನ್ಸ್ ಅನ್ನು ಕ್ರಮೇಣವಾಗಿ ಎಲ್ಲ ಮಾಡ್ ಮಾಡ್ಬೋದು ಅಂತ ಹೇಳಿ ಕೂಡ ಎಲ್ಲರ ಪರವಾಗಿ ಈ ನಮ್ಮ ಹೊಸಪೇಟೆ ವಿಜಯನಗರ ವಿಜಯನಗರ ರೈಲ್ ರೈಲ್ವೆ ರೈಲ್ವೆ ಅಭಿವೃದ್ಧಿ ಹೋರಾಟ ಸಮಿತಿ ಇಂದ ನಮ್ಮ ಯಮುನಪ್ಪನವರ ನೇತೃತ್ವದಲ್ಲಿ ಮತ್ತು ಇನ್ನೆಲ್ಲರ ಅದರ ಪದಾಧಿಕಾರಿಗಳು, ಅನೇಕ ಸ್ತ್ರೀಯರು ಕೂಡ ಇಲ್ಲಿ, ಮಹಿಳೆಯರು ಕೂಡ ಸೇರಿದ್ದಾರೆ. ನಮ್ಮ ಕೊಟ್ಟೂರು ಹೇಳ್ಬೇಕಂದ್ರೆ ಈ ಹಿಂದೆ ಅಬ ಎರಡು ಮೂರು ತಿಂಗಳಿಗಿನ ಎರಡು ಮೂರು ತಿಂಗಳುಗಳ ಮುಂಚಿತವಾಗಿ ನಮ್ಮ ವ್ಯಾಸನಕೆರೆ ಹಾಗೂ ಹೈವೇ ಟನಲ್ ಝೋನು ಬಹಳ ಎತ್ತರವಾಗಿದೆ ಅಂತಕ್ಕೋಸ್ಕರ ಅವರು ರೈಲ್ವೆ ರೀಗ್ರೇಡಿಂಗ್ ವರ್ಕ್ ನ ತಗೊಂಡ್ರು. ಸೊ ಅದನ್ನು ನಾವು ಅಭಿನಂದಿಸ್ತೀವಿ. ಸೊ ಈಗಾಗಲೇ ರೈಲ್ವೆ ರೀಗ್ರೇಡಿಂಗ್ ವರ್ಕ್ ಮುಗಿದಿದೆ. ಆನಂತರ ಅವರು ನಮ್ಮ ಹೊಸಪೇಟೆಯಿಂದ ಹರಿಹರವರೆಗೆ ಗೂಡ್ಸ್ ಟ್ರೈನ್ ಕೂಡ ಶುರು ಮಾಡಿದ್ದಾರೆ. ಅದಕ್ಕೂ ಕೂಡ ನಾವು ನಮ್ಮ ಎಲ್ಲಾ ಕ್ರಿಯಾ ಸಮಿತಿಯಿಂದ ಇರ್ಬೋದು, ಎಲ್ಲಾ ಇಲ್ಲಿಯ ನಮ್ಮ ಹೊಸಪೇಟೆಯ ಭಾಗದ ಜನಗಳು ಈ ಒಂದು ಕೆಲಸವನ್ನು ಎಸ್ ಡಬ್ಲ್ಯೂ ಆರ್ ಮತ್ತು ಅವರ ಅಧಿಕಾರಿಗಳನ್ನು ಅಭಿನಂದಿಸ್ತಾ ಇದ್ದೀವಿ. ಈ ಸಮಯದಲ್ಲಿ ಈ ಒಂದು ರೆಡಿ ಆದ ತಕ್ಷಣನೇ ಈಗ ಈ ಒಂದು ಬೇಡಿಕೆ ಈ ನಮ್ಮ ಮೀಟರ್ ಗೇಜ್ ಇಂದ ಬ್ರಾಡ್ ಗೇಜ್ ಕನ್ವರ್ಷನ್ ಆದಾಗ್ಲಿಂದನೂ ಹೊಸಪೇಟೆಯಿಂದ ಕೊಟ್ಟೂರು ಮತ್ತು ಹರಿಹರಕ್ಕೆ ನಮ್ಮ ಪ್ಯಾಸೆಂಜರ್ ಟ್ರೈನ್ ನಡೆಸಬೇಕಂತ ಒಂದು ದೊಡ್ಡ ಆ, ಬಯಕೆ ಇದೆ, that is demand ಇದೆ. ಆದ್ರೆ ಈಗ ಕೊಟ್ಟೂರಿಂದ ಹರಿಹರವರೆಗೂ ರೈಲು ಪ್ರತಿದಿನ ನಡಿ ಪ್ಯಾಸೆಂಜರ್ ಟ್ರೈನ್ ದಿನಾಗ್ಲೂ ನಡೀತಾ ಇದೆ. ಆದ್ರೆ ಇದನ್ನ ಹೊಸಪೇಟೆವರೆಗೆ ಒಂದು ಎಕ್ಸ್ಟೆಂಡ್ ಮಾಡಿದ್ರೆ ಸೊ ಹೊಸಪೇಟೆ ಭಾಗದ ಎಲ್ಲಾ ಪ್ಯಾಸೆಂಜರ್ಸ್ ಕೂಡ ಹರಿಹರ ಮುಟ್ತಾರೆ ಮುಟ್ತಾರೆ. ಅಲ್ಲಿಂದ ಕೂಡ ಬೆಂಗಳೂರಿಗೆ ಹೋಗೋದಕ್ಕೆ ನಮಗೆ ಹತ್ತಿರವೂ ಆಗ್ತದೆ, ಅನುಕೂಲವಾಗ್ತದೆ ಅಂತ ಕೂಡ ಈ ಒಂದು ಸಮಯದಲ್ಲಿ ನಾನು ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಆನಂತರ ನಾನು ಅನೇಕ ಸಾರಿ ಸೊ ಪ್ರತಿ ತಿಂಗಳ ನನ್ನ ಡೆಲ್ಲಿ ಬೋರ್ಡ್ ಮೀಟಿಂಗ್ ಅಲ್ಲಿ ಕೂಡ ಈ ಒಂದು ವಿಷಯನ.